ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಆತ್ಮೀಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ಈ ದಿನದ ವಿಡಿಯೋಗೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮಾರ್ಚ್ ತಿಂಗಳಲ್ಲಿ ನಡೆದಂತಹ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ದೀರಾ, ಹಾಗೆ ಯಾವ ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಾವಣಿಯನ್ನ ಮಾಡಿ ಪರೀಕ್ಷೆಗೆ ಅಟೆಂಡ್ ಆಗಿರ್ಲಿಲ್ಲ, ಹಾಗೆ ಯಾವ ವಿದ್ಯಾರ್ಥಿಗಳು ಪರೀಕ್ಷೆ ಒಂದರಲ್ಲಿ ಕಡಿಮೆ ಅಂಕಗಳನ್ನ ತೆಗೆದುಕೊಂಡು ಪರೀಕ್ಷೆ ಎರಡನ್ನ ಬರೆಯೋದಕ್ಕೆ ಸಿದ್ಧರಾಗಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಒಂದು ಕಿವಿ ಮಾತನ್ನ ಈ ದಿನದ ವಿಡಿಯೋನಲ್ಲಿ ಹೇಳ್ತಾ ಇದ್ದೀನಿ. ಏನದು ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ತಿಂಗಳಲ್ಲಿ ನಡೀತಾ ಇರ್ತಕ್ಕಂತಹ ಪರೀಕ್ಷೆ ಎರಡು ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ನಿಮ್ಗೆ ಆ ಡೀಟೇಲ್ ಆಗಿ ಈ ದಿನದ ವಿಡಿಯೋನಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ಈಗಾಗ್ಲೇ ನಿಮ್ಗೆ ಟೈಮ್ ಟೇಬಲ್ ಕೂಡ ಅನೌನ್ಸ್ ಆಗಿದೆ. ಇದೇ ತಿಂಗಳ ಜೂನ್ ಹದಿನಾಲ್ಕರಿಂದ ನಿಮ್ಮ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡು ಪ್ರಾರಂಭವಾಗ್ತಾ ಇದೆ. ಎಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಸಿದ್ಧತೆಯನ್ನ ನಡೆಸ್ತಾ ಇದ್ದೀರಾ ಅಂತೇಳಿ ಅನ್ಕೊಳ್ತೇನೆ. ಹಾಗೆ ಈ ಸಂದರ್ಭದಲ್ಲಿ ನೀವು ಒಂದಷ್ಟು ಅಂಶಗಳನ್ನ ತಿಳ್ಕೊಂಡಿರ್ಲೇಬೇಕು. ಏನದು ಅಂತ ಹೇಳಿದ್ರೆ, ಮೊದಲನೇದಾಗಿ ಸುತ್ತಮುತ್ತ ಇರೋರು ಹೇಳಿರ್ತಾರೆ, ಹೇಗಿದ್ರು ಪರೀಕ್ಷೆ ಎರಡಲ್ವಾ, ಪರೀಕ್ಷೆ ಒಂದಕ್ಕಿಂತ ಪರೀಕ್ಷೆ ಎರಡು ತುಂಬಾನೇ ಈಸಿ ಆಗಿರುತ್ತೆ, ಪ್ರಶ್ನೆ ಪತ್ರಿಕೆ ಸುಲಭವಾಗಿರುತ್ತೆ ಅಂತ ಹೇಳಿ ಸುಮಾರು ಜನ ನಿಮ್ಗೆ ಹೇಳಿರ್ಬೋದು. ಆದ್ರೆ ಮಕ್ಕಳೇ, ಒಂದು ವಿಷಯವನ್ನ ಗಮನದಲ್ಲಿ ಇಟ್ಕೊಳ್ಳಿ. ಪರೀಕ್ಷೆ ಒಂದರ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇತ್ತು, ಪರೀಕ್ಷೆ ಎರಡರ ಪ್ರಶ್ನೆ ಪತ್ರಿಕೆ ಕೂಡ ಅದೇ ರೀತಿಯಾಗಿರುತ್ತೆ. ಅಂದ್ರೆ ಕ್ವಶನ್ ಪೇಪರ್ ಸೇಮ್ ಅಂತಕ್ಕಂತ ಅರ್ಥ ಅಲ್ಲ, ಕಠಿಣತೆಯ ಮಟ್ಟ ಅದೇ ರೀತಿಯಾಗಿರುತ್ತೆ. ತುಂಬಾ ಈಸಿ ಕೊಡ್ತಾರೆ ಅಂತಲ್ಲ, ಯಾಕಂದ್ರೆ ಪರೀಕ್ಷೆ ಎರಡನ್ನ ಬರೀತಕ್ಕಂಥದ್ದು ಎಲ್ರು ಕೂಡ ಫೇಲ್ ಆಗಿರೋ ಸ್ಟೂಡೆಂಟ್ಸು, ಹಾಗಾಗಿ ಕ್ವಶನ್ ಪೇಪರ್ ಈಸಿ ಕೊಡ್ತಾರೆ ಅಂತ ಹೇಳಿ ಯಾರೋ ಅನ್ಕೊಂಡಿರ್ಬೋದು. ಆದ್ರೆ ಏನಾಗುತ್ತೆ, ಪರೀಕ್ಷೆ ಎರಡನ್ನ ಬರೀ ಫೇಲ್ ಆಗಿರ್ತಕ್ಕಂಥ ಸ್ಟೂಡೆಂಟ್ಸ್ ಅಷ್ಟೇ ಬರೀತಾ ಇಲ್ಲ, ಅದ್ರ ಜೊತೆಗೆ ಹೆಚ್ಚು ಮಾರ್ಕ್ಸ್ ಬೇಕು ಅಂತ ಹೇಳಿ ಬರೀತಕ್ಕಂಥ ವಿದ್ಯಾರ್ಥಿಗಳು ಕೂಡ ಸುಮಾರಾಗಿರ್ತಾರೆ. ಹಾಗಾಗಿ ಕ್ವಶನ್ ಪೇಪರ್ ಈಸಿ ಆಗಿರುತ್ತೆ ಆ ತರ ಎಲ್ಲ ಏನು ಇಲ್ಲ. ಕಠಿಣತೆ ಮಟ್ಟ ಈ ಹಿಂದೆ ಪ್ರಶ್ನೆ ಪತ್ರಿಕೆ ಹೇಗಿತ್ತೋ ಅದೇ ರೀತಿ ಇರುತ್ತೆ. ಹಾಗಾಗಿ ನೀವು ಸ್ಟಡೀಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಎಲ್ಲಾ ವಿಷಯಗಳನ್ನ ಮಿಸ್ ಮಾಡದೆ ತಪ್ಪದೇನೆ ಓದ್ಕೊಳ್ಳಿ ಅಂತ ಹೇಳಿ ಹೇಳ್ತೀನಿ. ಇನ್ನ ನೆಕ್ಸ್ಟ್ ಪರೀಕ್ಷೆಗಳು ಯಾವ ರೀತಿ ನಡೆಯುತ್ತೆ ಅಂತ ಹೇಳಿ ತುಂಬಾ ವಿದ್ಯಾರ್ಥಿಗಳು ಅನ್ಕೊಂಡಿದ್ರಿ, ಫಸ್ಟ್ ಎಕ್ಸಾಮ್ ಅಲ್ಲಿ ವೆಬ್ ಕಾಸ್ಟಿಂಗ್ ಇತ್ತು, ತುಂಬಾ ಸ್ಟ್ರಿಕ್ಟ್ ಆಗಿ ಎಕ್ಸಾಮ್ ನಡೆಸಿದ್ರು, ಈ ಸರಿ ಆ ತರ ಎಲ್ಲ ಏನು ಇರಲ್ಲ ಅಂತ ಹೇಳಿ ಅನ್ಕೊಂಡಿರ್ಬಹುದು. ಆದ್ರೆ ಪರೀಕ್ಷೆ ಎರಡರಲ್ಲೂ ಕೂಡ ವೆಬ್ ಕಾಸ್ಟಿಂಗ್ ಇರುತ್ತೆ. ಸೇಮ್ ಪರೀಕ್ಷೆ ಒಂದು ಯಾವ ರೀತಿ ನಡೀತೋ ಅದೇ ರೀತಿ ಪರೀಕ್ಷೆ ಎರಡು ಕೂಡ ನಡೆಯುತ್ತೆ. ತುಂಬಾನೇ ಸ್ಟ್ರಿಕ್ಟ್ ಆಗಿ ಎಕ್ಸಾಮ್ ಅನ್ನ ಮಾಡ್ತಾರೆ. ಎಕ್ಸಾಮ್ ಒನ್ ಅಲ್ಲಿ ತುಂಬಾ ಜನ ವಿದ್ಯಾರ್ಥಿಗಳು ಫೇಲ್ ಆಗಿರೋದ್ರಿಂದ ಎಕ್ಸಾಮ್ ಟೂ ನಲ್ಲಿ ಸ್ವಲ್ಪ ಫ್ರೀ ಆಗ್ಬಿಟ್ಟಿರ್ತಾರೇನೋ ಅಂತ ಹೇಳಿ ಅನ್ಸಿರ್ಬೋದು. ಆದ್ರೆ ಆ ತರ ಎಲ್ಲ ಎಕ್ಸಾಮ್ ಟೂ ನಲ್ಲೂ ಕೂಡ ವೆಬ್ ಕಾಸ್ಟಿಂಗ್ ಇರುತ್ತೆ. ಇನ್ನ ಮೂರನೇ ವಿಷಯ, ಮೌಲ್ಯಮಾಪನದ ವಿಷಯಕ್ಕೆ ಬಂದ್ವಿ ಅಂತ ಹೇಳಿದ್ರೆ ಲಿಬ್ರಲ್ ವ್ಯಾಲ್ಯೂಯೇಷನ್ ಇರುತ್ತೆ ಅಂತ ಹೇಳಿ ಕೆಲವರು ಅನ್ಕೊಂಡಿರ್ತೀರಾ. ಖಂಡಿತ ಲಿಬ್ರಲ್ ಆಗಿ ಏನು ವ್ಯಾಲ್ಯೂಯೇಷನ್ ಇರಲ್ಲ. ಯಾಕಂತ ಹೇಳಿದ್ರೆ ಈಗಾಗ್ಲೇ ನಾನು ಹೇಳ್ದಂಗೆ ಪರೀಕ್ಷೆ ಎರಡನ್ನ ಬರೀ ಅನುತ್ತೀರ್ಣ ವಿದ್ಯಾರ್ಥಿಗಳಷ್ಟೇ ಬರೀತಾ ಇಲ್ಲ, ಅದ್ರ ಜೊತೆಗೆ ಹೆಚ್ಚಿಗೆ ಅಂಕಗಳು ಬೇಕು ಅಂತ ಹೇಳಿ ಬರೀತಕ್ಕಂಥ ವಿದ್ಯಾರ್ಥಿಗಳು ಕೂಡ ಇದ್ದೀರಾ. ಹಾಗಾಗಿ ಈ ಹಿಂದೆ ಹೇಗೆ ಸ್ಟ್ರಿಕ್ಟ್ ಆಗಿ ಮೌಲ್ಯಮಾಪನ ನಡೀತೋ ಅದೇ ರೀತಿ ಮೌಲ್ಯಮಾಪನ ನಡೆಯುತ್ತೆ. ಸೊ ಯಾವುದೇ ರೀತಿಯಾದಂತಹ ಲಿಬ್ರಲ್ ವ್ಯಾಲ್ಯೂಯೇಷನ್ ಆಗ್ಲಿ, ಆ ಲಿಬ್ರಲ್ ಆಗಿರ್ತಕ್ಕಂತಹ ಎಕ್ಸಾಮ್ ಆಗ್ಲಿ ನಡೆಯೋದಿಲ್ಲ. ಇನ್ನ ಮತ್ತೆ ಶಿಕ್ಷಣ ಸಚಿವರು ಈಗಾಗ್ಲೇ ಹೇಳಿರೋ ತರ ನಾವು ಪರೀಕ್ಷೆ ಒಂದಕ್ಕೆ ಅಷ್ಟೇನೆ ಕೃಪಾಂಕವನ್ನ ನೀಡಿದ್ವಿ, ಅಂದ್ರೆ ಗ್ರೇಸ್ ಮಾರ್ಕ್ಸ್ ಅನ್ನ ನೀಡಿದ್ವಿ. ಹಂಗಂತ ಪರೀಕ್ಷೆ ಎರಡಕ್ಕೂ ನೀಡ್ತೀವಿ ಅಂತ ಏನಿಲ್ಲ ಅಂತ ಹೇಳಿ ಈಗಾಗ್ಲೇ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ನೀವು ಆ, ಏನು ಅಂಕಗಳನ್ನ ತೆಗೆದುಕೊಂಡಿರ್ತೀರೋ ಅದೇ ಅಂಕಗಳೇ ಫೈನಲ್ ಆಗುತ್ತೆ. ಹೇಗೆ ಎಕ್ಸಾಮ್ ಒನ್ ಅಲ್ಲಿ ಆ, ಕೆಲವು ವಿದ್ಯಾರ್ಥಿಗಳಿಗೆ ಗ್ರೇಸ್ ಮಾರ್ಕ್ಸ್ ಅನ್ನ ಕೊಟ್ರಲ್ವಾ, ಆ ರೀತಿ ಗ್ರೇಸ್ ಮಾರ್ಕ್ಸ್ ಅನ್ನ ಇಲ್ಲಿ ಕೊಡ್ತಾ ಇಲ್ಲ. ಅರ್ಥ ಆಗ್ತಿದ್ಯಲ್ವಾ? ಸೊ ಹಾಗಾಗಿ ಆ, ಇನ್ಮೇಲಾದ್ರೂ ಸ್ವಲ್ಪ ಅಲರ್ಟ್ ಆಗಿ, ಇನ್ನ ಹತ್ತತ್ರ ಒಂದು ವಾರ ಇದೆ ನಿಮ್ಮ ಪರೀಕ್ಷೆಗೆ. ಎಲ್ಲಾ ವಿದ್ಯಾರ್ಥಿಗಳು ಪರೀಕ್ಷೆಗೆ ನೀಟಾಗಿ ಪ್ರಿಪೇರ್ ಆಗಿ ಎಕ್ಸಾಮ್ ಅನ್ನ ಬರೀರಿ. I wish you very good luck.